ಬದುಕ ಬಂಡಿ, ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಿಮಗೆ ಮೈ ನವಿರೇಳಿಸುವಂಥ, ರೋಮಾಂಚಕವಾಗುವಂಥ, ಇಂಥವರು ಇದಾರ ಈ ಭೂಮಿ ಮೇಲೆ ಅಂತ ಹೆಮ್ಮೆ ಪಡುವಂಥ ಒಂದು ಅದ್ಭುತವಾದಂಥ ವ್ಯಕ್ತಿನ ನಾನು ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರನ್ನು ನೋಡಿದ್ರೆ ನೀವು ಬದುಕಲ್ಲಿ ನಿಜವಾಗ್ಲೂ ಹೌದಪ್ಪ, ಬದುಕಿದ್ರೆ ಈ ರೀತಿ ಬದುಕಬೇಕು ಅಂತ ನಿಮ್ಗೆ ಅನಿಸ್ಬೇಕು ಆದಂಥ ಸ್ಫೂರ್ತಿದಾಯಕ ವ್ಯಕ್ತಿಯನ್ನು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಎಲ್ಲ ಸಾಹಸ ಕಾರ್ಯಕ್ಕೆ ನಮ್ಮ Chandana ವಾಹಿನಿಯಿಂದ, Chandana ವಾಹಿನಿಯ ವೀಕ್ಷಕರ ಕಡೆಯಿಂದ ನಿಮಗೊಂದು ಹೃದಯಾಂತರಕ ಆಳದಿಂದ ಪ್ರಣಾಮಗಳು. ನಿಮಗೆ ಭಾಳ ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದೀರಿ ನೀವು.
Thank you, thank you, thank you, thank you.
ಸ್ನೇಹಿತರೆ, ಇವರು ಇಲ್ಲಿವರೆಗೆ ಒಂದು 75 ಜನರನ್ನು ಸಾವಿನ ಅಂಚಿನಿಂದ ವಾಪಸ್ಸು ಕರ್ಕೊಂಬಂದಿದ್ದಾರೆ. ಯಮನ ಬಾಗಿಲನ್ನು ಬಡಿದವ್ರನ್ನ ವಾಪಸ್ ಕರ್ಕೊಂಬಂದಿದ್ದಾರೆ, ಬೇಡ ಬಾ ಅಂತ. ಒಂದು ಸಾವಿರಾರು, ಲೆಕ್ಕವಿಲ್ಲದಷ್ಟು, ಅದಕ್ಕೆ ಸಾವಿರಾರು ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ ಲೆಕ್ಕವಿಲ್ಲದಷ್ಟು ಹೆಣಗಳನ್ನು ಅವರು ತೆಗೆದಿದ್ದಾರೆ. ಮತ್ತು ಅದರ ಕೊನೆಯ ಅಂತ್ಯ ಸಂಸ್ಕಾರವಾಗುವವರೆಗೆ ಅವರ ಮನೆಯವರ ಜೊತೆ ಇದ್ದು ಇವರು ಅವರಿಗೆ ಬೆನ್ನೆಲುಬಾಗಿ ನಿಂತು ಸೇವೆಯನ್ನು ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಇವರ ಒಂದು ಕರೆಗೆ ಹೋಗೊಟ್ಟು ಇಡೀ ಕರ್ನಾಟಕ ಮತ್ತು ಕೇರಳ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನು ಇವರಿಗೆ ಕೊಡ್ತದೆ ಅನ್ಬೇಕಾದ್ರೆ ಇವರ ಕಾರ್ಯ ಎಷ್ಟು ಮಹತ್ತರವಾದದ್ದು ಅಂತ ಕೇಳೋಣ. ನೀವೆಲ್ಲ ನೋಡಿದ್ದೀರಿ ಟಿವಿಗಳಲ್ಲಿ, ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ, ಪ್ರಿಂಟ್ ಮೀಡಿಯಾಗಳಲ್ಲಿ ಕೇಳಿದ್ದೀರಿ. ಶಿರೂರಿನ ದುರಂತ ಈ ನಡುವೆ ನಾವು ಕಂಡಂಥ ಅತ್ಯಂತ ದೊಡ್ಡ ದುರಂತ. ಆ ಒಂದು ಸಾಹಸ ಗಾಥೆಯನ್ನು ಅವ್ರ ಬಾಯಲ್ಲಿ ಕೇಳೋಣ. ಸರ್, ತಾವು ಈ ಶಿರೂರು ಒಂದು ಏನು ದುರಂತ ಆಯ್ತಲ್ಲ ಸರ್, ತಾವು ಹೇಗೆ ಅದನ್ನು ಮಾಡಿದ್ರಿ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಾವೇ ಹೇಳ್ಬೇಕು ಅದನ್ನು.
ಖಂಡಿತವಾಗಿ ಶಿರೂರು ಅಂದಮೇಲೆ ನನ್ನೊಂದು 20 ವರ್ಷ ಜರ್ನಿಯಲ್ಲಿ ಹೊಸ ತಿರುವು ಅಂತ ಹೇಳ್ಬೋದು.
ಹ್ಞೂ
ಯಾಕೆಂದರೆ ಆ 20 ವರ್ಷದಲ್ಲಿ ನಾನೊಂದು ಎಲೆಮರೆ ಕಾಯಿ ಥರ ಇದ್ದೆ. ಯಾವಾಗ ಅದು ಶಿರೂರೊಂದು ಜರ್ನಿ ಶುರುವಾಯ್ತಂದರೆ ಆವತ್ತು ಇಡೀ ವರ್ಲ್ಡ್ ಔಟ್, ಇಡೀ ನಮ್ಮ ಪ್ರಪಂಚನೇ ನಾನು ನೋಡಿಬಿಟ್ಟಿದೆ.
ಆ ಸಮಯದಲ್ಲಿ ಅಲ್ಲಿ ಒಂದು ದೊಡ್ಡ ಗುಡ್ಡ ಕುಸಿತ ದುರ್ಘಟನೆಯಾಗಿ ಸುಮಾರು 11 ಜನ ಪ್ರಾಣ ತೆತ್ತರು.
ಹ್ಞೂ
ಆದರೆ ಅವರ ದೇಹ ತೆಗಿಲಿಕ್ಕೆ ಇಡೀ ನಮ್ಮ ಕರ್ನಾಟಕ ಆಗಲಿ, ಕೇರಳ ಆಗಲಿ, ಕೇರಳ ಜನ ಆಗಲಿ, ಅಲ್ಲಿ ನಮ್ಮ ಕರ್ನಾಟಕದ ನೇವಿ ಆಗಲಿ, SDRF ಆಗಲಿ, NDRF ಆಗಲಿ, ಫೈರ್ ಆಗಲಿ, ಯಾರಿಂದ ತೆಗಿಲಿಕ್ಕೆ ಆಗಿಲ್ಲ. ಆ ಸಮಯದಲ್ಲಿ ಅವರು 11 ದಿನ ಅಲ್ಲಿ ಹೋಗ್ತಾರೆ, ಬರ್ತಾರೆ, ಎಲ್ಲ ಮಾಡ್ತಾರೆ. ಯಾಕೆಂದರೆ ಆ ನೀರು ಗಂಗಾವಳಿ, ಯಾಕೆಂದರೆ ನಮ್ಮ ಶಿರೂರಲ್ಲಿ ಗಂಗಾವಳಿ ರಿವರ್ ಇದೆ. ಆ ಸರೋವರ ಹೋಗುವ ರಭಸ ಅಂದರೆ 9.6. ಯಾರು ಮನುಷ್ಯ ಕೆಳಗೆ ಹೋದರೂ ಸಹ ಬದುಕಿ ಬರಲಿಕ್ಕಾಗಲ್ಲ.
ಹ್ಞೂ ಬಾ ಬಾ ಬಾ.
ನೇವಿಯವರು ಹಿಂದೇಟು ಹಾಕಿದರು.
ಹ್ಞೂ
ಆವಾಗ ಎಲ್ಲ ಹುಡುಕ್ತಿರುವಾಗ ನಮ್ಮ ಮನೆಯಲ್ಲಿ ಸಹ ನಮ್ಮ ಆ ಸಮಯದಲ್ಲಿ 11 ದಿನದ ಮುಂಚೆ ನನ್ನ ತಾಯಿ ತೀರಿ ಹೋದರು. ಮನೆಯಲ್ಲಿದ್ದೆ, ಕರೆ ಬರ್ತದೆ ನನಗೆ.
ಹ್ಞೂ
ನಾನು ನಮ್ಮ ಕುಶಾಲನಗರದಲ್ಲಿ ಒಂದು ದೇಹ ತೆಗಿತಿದ್ದೆ. ದೇಹ ತೆಗೆಯುವಾಗ ಅಲ್ಲಿನ ನಮ್ಮ ಆತ್ಮೀಯ DSP sir phone ಮಾಡ್ತಾರೆ, ಗಿರೀಶ್ ಸರ್, ನಿನಗೆ ಇಲ್ಲೊಂದು ಕರೆ ಇದೆ, ನಿಮ್ಮಿಂದ ಆಗುತ್ತಂತ. ಅವ್ರಿಗೆ ಗೊತ್ತಾದ್ದು ಹೇಗೆಂದರೆ, ಎಲ್ಲ TVಯಲ್ಲಿ ಫೇಸ್ಬುಕ್ಕಲ್ಲಿ ಹೇಳ್ತಾ ಇದ್ದಾರೆ, ಈಶ್ವರ್ ಮಲ್ಪೆರ್ ಕರೀರಿ, ಅವ್ರು ತೆಗಿತಾರಂತೇಳಿ. ಆ ಇಡೀ ಅಭಿಮಾನಿ ದೇವರುಗಳ ಒಂದು ಕರೆಗೆ ನನಗೆ ಕರೆ ಬರ್ತದೆ. ಆ ಕುಶಾಲನಗರದಿಂದ ಆ ದೇಹ ತೆಗೆದು ಡೈರೆಕ್ಟಾಗಿ ನಮ್ಮ ಟೀಮ್ ಹಿಡ್ಕೊಂಡು 10 ಜನ ತಂಡದ ಸದಸ್ಯರನ್ನು ಕರ್ಕೊಂಡು ನಾವು ಅಂಕೋಲಕ್ಕೆ ಹೋಗ್ತೇವೆ.
ಹ್ಞೂ
ಅಂಕೋಲ ಹೋದಾಗ ಗಂಗಾವಳಿ ರಿವರ್ ತುಂಬ ಭಯಂಕರವಾಗಿದೆ.
ಹ್ಞೂ
ಕೆಂಪು ಬಣ್ಣ ಮಿಶ್ರಿತವಾದ ನೀರು, ಮರ, ಆ ಬಿದ್ದ ಮೇಲಿಂದ ಬಿದ್ದಾಗ ಇಡೀ ತಗಡಂದರೆ ಇಡೀ ಛಾವಣಿ ಅಂತ ಹೇಳ್ತಾರಲ್ಲ, ಅದರ ತಗಡು ಶೀಟು, ಕಬ್ಬಿಣ, ಮರ ಎಲ್ಲ ನೀರಲ್ಲಿದೆ.
ಹ್ಞೂ
ದೊಡ್ಡ ದೀಪ ಆಗಿದೆ ಹಾಗಾಗಿದೆ.
ಹ್ಞೂ
ಕೊನೆಗೆ ಅಲ್ಲಿ ಹೋದಾಗ 11 ದಿವಸ ಆ ಸೇವೆ ಮಾಡ್ತಾಯಿದ್ರು, ಅವ್ರಿಗೆ ಹೋಗ್ಲಿಕ್ಕಾಗಿಲ್ಲ. ಬಂದಾಗ ನನಗೆ ಒಂದೇ ಒಂದು ಮಾತು ಕೇಳಿದ್ರು ಅಲ್ಲಿ ಫಸ್ಟಿಗೆ, ಈಶ್ವರ್ ಮಲ್ಪೆ ನಿಮ್ಮ ಹತ್ರ ನೀರಿಗೆ ಹೋದರೆ ನಿಮಗೇನಾದ್ರು ಇನ್ಸೂರೆನ್ಸ್ ಇದೆಯಾ ಕೇಳಿದ್ರಲ್ಲಿ.
ಹ್ಞೂ ಹಾಂ, ಹೌದಾ?
ಅದಕ್ಕೆ ನಾನು ಹೇಳಿದೆ, ನಾನು ಇನ್ಸೂರೆನ್ಸ್ ನನ್ನ 2 ಮಕ್ಕಳೇ, ನಾನು ಆ ಇನ್ಸೂರೆನ್ಸ್ ನಂಬ್ಕೊಂಡು ನಾನು ಬದುಕಿದ್ದೇನಲ್ಲ.
ಹಾಂ ಹ್ಞೂ ಹ್ಞೂ
ನನಗೆ ಸಹ 3 ಜನ ವಿಶೇಷ ಮಕ್ಕಳು. ಆ 3 ಮಕ್ಕಳಲ್ಲಿ ಒಬ್ಬನು ಸಾವಾಗಿದೆ, ಅದು 2 ಮಕ್ಕಳಿದ್ದಾರೆ.
ಹ್ಞೂ
ಇವತ್ತು ನನಗೆ ನನ್ನ ಆಸ್ತಿ ಅಂದರೆ ಸಮಸ್ತ ಜನತೆ ಅಂತೇಳಿದೆ.
ಹ್ಞೂ
ಯಾಕೆಂದರೆ ನೀರಾಡಿಗೆ ಹೋಗಬೇಕಾದ್ರೆ ನಾನು ಇನ್ಸೂರೆನ್ಸ್ ಇಟ್ಕೊಂಡು ಹೋಗ್ಲಿಕ್ಕಾಗಲ್ಲ, ಇಂಥ ಪದಕಗಳನ್ನ ಇಟ್ಕೊಂಡು ಹೋಗ್ಲಿಕ್ಕಾಗಲ್ಲ. ನನಗೆ ಸರ್ಟಿಫಿಕೇಟ್ ಬೇಕಾದಷ್ಟು ಕೊಟ್ಟಿದ್ದಾರೆ, ಆ ಸರ್ಟಿಫಿಕೇಟ್ ಎಲ್ಲ ಬೇಡ.
ಹ್ಞೂ
ನಾನು ಹೇಳಿದೆ, ಆ ದೇಹ ತೆಗಿಬೇಕಾದ್ರೆ ರೈಟಿಂಗಲ್ಲಿ ಬರೆದು ಕೊಟ್ಟೆ. ಏನಂತ, ನನ್ನ ನೀರಲ್ಲಿ ಹೋದರೆ ಏನಾದರೂ ಹೆಚ್ಚು ಕಮ್ಮಿ ನನ್ನ ಸಾವಾದರೆ ಅದಕ್ಕೆ ಕಾರಣ ನಾನೇ ಅಂತ ಹೇಳಿ ರೈಟಿಂಗಲ್ಲಿ ಬರೆದು ಅವ್ರ ಕೈಯಲ್ಲಿ ಕೊಟ್ಟು ಆಮೇಲೆ ನನ್ನ ಟೀಮ್ ಹಿಡ್ಕೊಂಡು ನೀರಾಳಕ್ಕೆ ಹೋಗಿದ್ದು.
ಅಬ್ಬಾ ಬಾ ಬಾ ಬಾ.
ಅದ್ಭುತ ಸರ್, ಕೇಳ್ತಾ ಇದ್ದರೆ ನಮಗೇನೆ ರೋಮಾಂಚನ ಆಗ್ತಾ ಇದೆ. ಇಲ್ಲೇ ಕೂತ್ಕೊಂಡು ನಾವು ವೀಕ್ಷಕರೇ ಆ ಸೀನಾರಿಯೋ ಹೇಗೆ ನಡೆದಿರ್ಬೋದು, ಆ ದುರ್ಘಟನೆ ಹೇಗೆ ನಡೆದಿರ್ಬೋದು, ನಮಗೆ ನೋಡಿದ್ರೆ ಕೇಳಿದ್ರೆ ಎದೆ ಝಲ್ ಅನ್ಬೇಕಾದ್ರೆ ಈಶ್ವರ ಮಲ್ಪೆ ಅವರು ಯಾವ ಒಂದು ಸಾಹಸದಿಂದ ಅವರು ಅದರೊಳಗೆ ಇಳಿದಿರ್ಬೋದು ಸರ್, ಹೇಗೆ ಇಳಿದ್ರೆ ನೀವು ಅದರೊಳಗೆ?
ಆವಾಗ ನಾನು ಲೆಟ್ರ್ ಬರೆದೆ, ಆಯಿತು, ನನಗೆ ಬೇಕಿದ್ದ ನಾನು ಹೇಳಿದಿಷ್ಟೇ, ನಾನು ಸರ್ಟಿಫಿಕೇಟ್ ನನಗೇನು ಬೇಡ, ಇಡೀ ನನಗೆ ನೀರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಬಿದ್ದವರ ಜಗನ್ನಾಥ್ ಅವರ 2 ಮಕ್ಕಳಾಗಿರ್ಬೋದು, ಲೋಕೇಶ್ ಅವರ ಮನೆಯವರಾಗಿರ್ಬೋದು, ಕೇರಳದ ಒಬ್ಬ ಟ್ರಕ್ ಡ್ರೈವರ್ ಅರ್ಜುನ್, ಅವರ ತಂದೆ ತಾಯಿ ತಂಗಿ ತಮ್ಮಂದರು ಹೆಂಡತಿ ಚಿಕ್ಕ ಚಿಕ್ಕ ಕಂದಮ್ಮಗಳು ಅಳ್ತಾ ಇದ್ದಾರೆ, ಅವರ ದೇಹ ಬೇಕಂತ.
ಹೌದು, ಅರ್ಜುನ್.
ನಾನು ಅವರ ಕಣ್ಣೀರು ನೋಡಿ ಕೆಳಗಡೆ ಹೋಗಿದ್ದೀನಿ.
ಬಾಬಾ.
ಯಾಕೆ ನನಗೆ ಗೊತ್ತಿರೋದು, ನನ್ನ ಮನೇಲಿ ಸಹ 2-3 ಮಕ್ಕಳು ಈ ಥರ ಇದ್ದಾರೆ. ಆ ಕಷ್ಟ ಏನಂತ ಗೊತ್ತು. ಎಷ್ಟೋ ಜೀವಗಳಿಗೆ ಮುಕ್ತಿಯಾಗಿದೆ, ಎಷ್ಟೋ ಜೀವಗಳು ಸಿಕ್ಕಿಲ್ಲ, ಅದಕ್ಕೆ ಸದ್ಗತಿಯೇ ಆಗಲ್ಲ. 7 ವರ್ಷ ತನಕ ಇನ್ಸೂರೆನ್ಸು ಸಿಗಲ್ಲ ಅವರಿಗೆ, ಈ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರ್ತದೆ. ಆ ಕಷ್ಟ ಏನಂತ ಗೊತ್ತು. ಆದ್ದರಿಂದ ನೀರಡಿಗೆ ಹೋಗುವಾಗ ನಾನು ಮೊದಲೇ ನೆನೆಸ್ಕೊಂಡದ್ದು ಆ ತಾಯಿಯವರು, ಆ ಅರ್ಜುನ್ನ ತಾಯಿ ಆಗಿರ್ಬೋದು, ಅವರ ಹೆಂಡತಿ ಆಗಿರ್ಬೋದು, ಲೋಕೇಶ್ ಅವರ ಮನೆಯವರಾಗಿರ್ಬೋದು, ಜಗನ್ನಾಥ್ನ 2 ಹೆಣ್ಣು ಮಕ್ಕಳಾಗಿರ್ಬೋದು, ಅಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಶ್ವರಣ್ಣ ನಮ್ಮ ತಂದೆ ಒಂದು ಬಟ್ಟೆ ತಂದು ಕೊಟ್ಟರು ಸಾಕಂತ ಹೇಳ್ತಿದ್ರು, ಕೊನೆಯದಾಗಿ ಎಲುಬು ತಂದು ಕೊಟ್ಟರು ಸಾಕಂತ ಹೇಳ್ತಿದ್ರು.
ಹ್ಞೂ
ಕೊನೆಗೆ ನಾನು ನೀರ ಅಡಿಗೆ ಹೋಗಿ ನನ್ನ ಟೀಮನ್ನು ಕರ್ಕೊಂಡು ನೀರು ಆಳಕ್ಕೆ ಹೋದಾಗ ಇಡೀ ಕೇರಳ ಆಗಿರ್ಬೋದು, 3.5 ಕೋಟಿ ಜನಗಳಾಗಿರ್ಬೋದು, ನಮ್ಮ ಕರ್ನಾಟಕದ 8.5 ಕೋಟಿ ಜನಗಳಾಗಿರ್ಬೋದು, ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡ್ತಾರೆ, ಈಶ್ವರ್ ಮಲ್ಪೆ ಟೀಮ್ ನೀರಲ್ಲಿದೆ, ಅವ್ರಿಗೇನಾಗಬಾರ್ದು, ಇಡೀ ಜಾತಿ ಮತ ಎಲ್ಲ ಲೆಕ್ಕಿಸದೆ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತೇಳಿ 5 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡ್ತಾರೆ, ಈಶ್ವರ್ ಮಲ್ಪೆಗೆ ಏನಾಗಬಾರ್ದು, ಈಶ್ವರ್ ಮಲ್ಪೆ ಟೀಮ್ ಏನಾಗೋದು. ಯಾಕೆಂದರೆ ನೀರು ಆ ಥರ ಇದೆ, ನೀರಲ್ಲಿ ಅಡಿಗೆ ಹೋದರೆ ಕೊಚ್ಕೊಂಡು ಹೋಗ್ತಾರೆ ಅಡಿಯಲ್ಲಿ. ನಾನು ಸಹ ರೋಪ್ ಕಟ್ಟಾಗಿ ನೀರು ಆಳದಲ್ಲಿ 300 ಮೀಟರ್ ನೀರು ಆಳದಲ್ಲಿ ಹೋಗಿದ್ದೀನಿ ಕಟ್ಟಾಗಿ.
ಅಬ್ಬಾ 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 ಅಬ್ಬಾ.
ಅದೇ ಅಂದರೆ ರೋಪ್ ಇಟ್ಕೊಂಡಿದ್ದಾರೆ, ರೋಪ್ ರಭಸಕ್ಕೆ ರೋಪ್ ಕಟ್ಟಾಗಿದೆ. ಡೀಪು 45 ಅಡಿ ಆಳ ಉಂಟು ನೀರು ಆಳದಲ್ಲಿ, ಇಡೀ ಕಗ್ಗತ್ತಲೆ ಉಂಟು, ಕೆಂಪು ಬಣ್ಣದ ಖಾಲಿ ಕಣ್ಣು ಬಿಟ್ಟರೆ ಸಹ ಇಡೀ ಕತ್ತಲೆ ಆಗಿದೆ. ಅಡಿಯಲ್ಲಿ ಹುಡುಕ್ತಾ ಹುಡ್ಕೋ ಹೋಗುವ ಆ ರಭಸಕ್ಕೆ ರೋಪ್ ಕಟ್ಟಾಗಿ ಹೋಗ್ತದೆ. ರೋಪ್ ಕಟ್ಟಾದ ರಭಸಕ್ಕೆ ನಾನು ಹೋಗ್ತಾ ಇದ್ದೇನೆ, ಒಂದು ರಾಕೆಟ್ ಬಾಣದಲ್ಲಿ ಬಿಲ್ ಬಿಡ್ತಾರಲ್ಲ ಆ ರಭಸಲ್ಲಿ ಹೋಗ್ತಿದ್ದೇನೆ ಅಷ್ಟು ಅಡಿಯಲ್ಲಿ. ಮೇಲ್ ಬರ್ಲಿಕ್ಕೆ ಆಗಲ್ಲ, ಎಷ್ಟು ನಾನು ಮೇಲ್ ಮಾಡಿದ್ರು ಬರಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ನಾನು ಸ್ಕೂಬಾ ಡೈ ಉಂಟು, 11 kg weight ಉಂಟು, ಎಲ್ಲ ಶೂಟ್ ಎಲ್ಲ ಉಂಟು. ನೀರು ಆಳದಲ್ಲಿ ಹುಡುಕುವಾಗ ಮರ ಕಬ್ಬಿಣ ಬಿಸಲ ತಾಗಿ ತಾಗಿ ಹೋಗ್ತಾ ಉಂಟು. ಆದರೆ ಯಾವುದೇ ಒಂದು ಕಬ್ಬಿಣ ಪೀಸ್ ಆಗಲಿ ನನಗೆ ಸಟ್ಟಾಗಲಿಲ್ಲ. ಒಂದು ವೇಳೆ ತಾಗಿದರೆ ನಾ ಬದುಕು ಬರೋದಿಲ್ಲ. ಸುಮಾರು 300 ಮೀಟ್ರ್ ಹೋಗುವಾಗ ಉಂಟಲ್ಲ, ಎಷ್ಟು ನಾ ಮೇಲೆ ಮಾಡಿದರೂ ಮೇಲೆ ಬರಲಿಕ್ಕಾಗಿಲ್ಲ.
ಹ್ಞೂ
ಕೊನೆಗೆ ನಾನು ನೆನ್ಸ್ಕೊಂಡು ಇಡೀ ಜನತೆ ಒಂದ್ಸಲ ನನ್ನ ಕಣ್ಣು ಮುಂದೆ ಬಂತು, ನನ್ನ ಪ್ರಾಣ ಹೋಯ್ತು ಅಂತ ಹೇಳಿ.
ಹ್ಞೂ
ಕೊನೆಗೆ ನನ್ನ 11 kg weight ರಿಲೀಫ್ಸ್ ಮಾಡ್ತೇನೆ ಬೆಲ್ಟಲ್ಲಿದ್ದದ್ದು.
ಹ್ಞೂ
ರಿಲೀಫ್ಸ್ ಆದಮೇಲೆ ನನ್ನ ಹತ್ರ ಎಮರ್ಜೆನ್ಸಿ ಅಂತ ಒಂದು ಬಟನ್ ಇದೆ ಅದರಲ್ಲಿ BCDಯಲ್ಲಿ, ಅದು ಒತ್ತಿದ ಮೇಲೆ ಆ BCD ಒಳಗೆ ಗಾಳಿ ಹೋಗ್ತದೆ, ಆಕ್ಸಿಜನ್ ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ
ಸುಮಾರು 300 ಮೀಟ್ರ್ ಹೋದ್ಮೇಲೆ ಆ ಬಟನ್ ಒತ್ತಿ ಸಿಗ್ತದೆ, ಕತ್ಲೆಗೆ ಹರಟು ಬಟನ್ ಸಿಗ್ತದೆ, ಒತ್ತೇನೆ, BCD full ಗಾಳಿ ತುಂಬ್ತದೆ ಮೇಲ್ಮೇಲೆ ಬರಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ವೆಯ್ಟ್ ಕಮ್ಮಿ ಆಯಿತು ಆ ರಭಸ, ಯಾಕಂದರೆ ಮೇಲೆ ಬರಲಿಕ್ಕೆ ಬಿಡಲಿಲ್ಲ, ನಾನು ತಲ್ಕೊಂಡು ಹೋಗ್ತಾ ಉಂಟು, ಮರ ಗಿಡ ಅಂತ ಎಲ್ಲ ತಾಕ್ತಾ ಹೋಗ್ತಾ ಉಂಟು.
ಹ್ಞೂ ಹ್ಞೂ
300 ಮೀಟ್ರ್ ಆದಮೇಲೆ ಸ್ವಲ್ಪ ಮೇಲೆ ಬರೋ ಸ್ವಲ್ಪ ಸ್ವಲ್ಪ ಬೆಳಕು ತೋರ್ತಾ ಉಂಟು.
ಹ್ಞೂ ಹ್ಞೂ
ಆವಾಗ ಗೊತ್ತಾಯ್ತು ನಾನು ಬದುಕಿದೆ ಅಂತೇಳಿ. ಇಡೀ ಇದನ್ನು ನಾನು ನನ್ನ ಹೆಂಡತಿ ಮಕ್ಕಳ ಒಂದು ಆಶೀರ್ವಾದ ಆಗಿರ್ಬೋದು, ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಆಗಿರ್ಬೋದು, ಇಡೀ ಜನತೆಯ ಆಶೀರ್ವಾದ ಆಗಿರ್ಬೋದು, ಖಂಡಿತ ಅವರ ಒಂದು ಆಶೀರ್ವಾದದಿಂದ ನಾನು ಬದುಕಿ ಬಂದೆ.
ಹ್ಞೂ ಹ್ಞೂ
ಇವತ್ತು ನಿಮ್ಮ ಜೊತೆ ಮಾತಾಡ್ತಿದ್ದೆ ಅಂದರೆ ಇಡೀ ಸಮಸ್ತ ನಮ್ಮ ಕರ್ನಾಟಕದ ಪ್ರತಿಯೊಬ್ಬರ ಆಶೀರ್ವಾದ ನೆನೆಸ್ಕೊಳ್ತೀನಿ.
ಹ್ಞೂ ಹ್ಞೂ. ಸೊ ಇಲ್ಲಿ ಅಲ್ಲಿ ಅಷ್ಟು ಫೋರ್ಸಲ್ಲಿ ಹಗ್ಗ ಕಟ್ಟಾಯಿತು. ನೀವು 300 ಮೀಟ್ರು ನಿಮ್ಮನ್ನು ಕೊಚ್ಕೊಂಡು ಕರ್ಕೊಂಡು ಹೊರಟೋಯ್ತು. ಅಲ್ಲಿ ನೀವು ಹೇಗೋ ಬದುಕಿ ಮೇಲೆ ಬಂದ್ರಿ. ಆಮೇಲೆ ಏನಾಯಿತು?
ಅಲ್ಲಿಂದ ಮೇಲೆ ಬಂದಾಗ ನಮ್ಮ ನೇವಿಯವರು ಬೋಟ್ ತಗೊಂಡು ಬಂದರು, SDRFನ ಬೋಟ್ ತಂದರು, NDRF ಅವರು ಬೋಟ್ ತಂದರು, ಫೈರ್ ಬ್ರಿಗೇಡ್ ಅವರೆಲ್ಲ ಮೇಲೆ ನನಗೆ ಸರ್ಕಲ್ ಆಗಿ ಮೇಲೆ ನೋಡ್ತಾಯಿದ್ರು.
ಹ್ಞೂ
ಯಾಕೆಂದರೆ ಅಡಿಗೆ ಹೋಗಿದ್ದೇನೆ ಈಶ್ವರ್, ಅವನಿಗೆ ರಕ್ಷಣೆ ಬೇಕಂತೇಳಿ ಹತ್ರ ಬಂದರು.
ಹ್ಞೂ ಹ್ಞೂ
ಆವಾಗ ನಮ್ಮ ಕಾರವಾರ ಶಾಸಕರಾದ ಸತೀಶ್ ಶೈಲ್ ಅವರು ಸಹ ಅದರಲ್ಲೇ ಇದ್ರು ಗಾಡಿ ಬೋಟಲ್ಲಿ.
ಹ್ಞೂ ಹ್ಞೂ
ಅವರು ಸಹ ಬಂದು ನನಗೆ ಹೆಲ್ಪ್ ಮಾಡಿದರು, ಹತ್ಕೊಳ್ಳೋ ಅಂತೇಳಿ ನನ್ನ ಮತ್ತೆ ಬೋಟಿಗೆ ಹತ್ತಿಸಿದ್ರು.
ಹ್ಞೂ
ಆ ದಿವಸ ಕಾರ್ಯಾಚರಣೆ ನಿಲ್ಲಿಸಿತ್ತು, ಮರುದಿವಸ ಕಾರ್ಯಾಚರಣೆ ಮಾಡಿತ್ತು.
ಹ್ಞೂ ಹ್ಞೂ
ಅದೇ ರೀತಿ ಮಾಡ್ತಾ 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 72 ದಿನ ನಮ್ಮ ಟೀಮ್ ಕರ್ಕೊಂಡು ಅಲ್ಲಿ ನಾವು ಅಂಕೋಲದಲ್ಲಿದ್ದೆವು. 2 ದಿನ, 72 ದಿನ ಆದಮೇಲೆ ಕೇರಳದ ಒಬ್ಬ ಅರ್ಜುನ ದೇಹ ಸಿಕ್ಕಿತ್ತು.
72 ದಿನ.
ಮತ್ತೆಲ್ಲರೂ ಸಿಕ್ಕಿದೆ, ಕೊನೆಯದಾಗಿ ಕೇರಳ ಅರ್ಜುನ ದೇಹ ಸಿಕ್ಕಿತ್ತು.
ಹ್ಞೂ.
72 ದಿನ ಸಿಕ್ಬಿಟ್ಟು
ಅದೆಲ್ಲಿತ್ತು 72 ದಿನ?
72 ದಿನ ಉಂಟ ಇಡೀ ಟ್ರಕ್ ಆ ಮಣ್ಣಿನ ಅಡಿಭಾಗದಲ್ಲಿ ಮುಚ್ಚಿ ಹೋಗಿತ್ತು, ಟಿಂಬರ್ ಲಾರಿ.
ಹ್ಞೂ
ಆ ಟಿಂಬರ್ ಲಾರಿ ಹುಡುಕುವಾಗ ನಮಗೆ ಆ ಟಿಂಬರ್ ಲಾರಿಯಲ್ಲಿದ್ದ ಆಕೇಶಿ ಮರ ಸುಮಾರು 50 ಮರ ಸಿಕ್ಕಿತ್ತು.
ಹ್ಞೂ ಹ್ಞೂ
ಒಂದು ಅಲ್ಲಿನ ಜಗನ್ನಾಥ್ ಅವರ ಸ್ಕೂಟರ್ ಸಿಕ್ತು, 3 ಲಾರಿ ಸಿಕ್ತು ನನಗೆ.
ಹ್ಞೂ. 3 ಲಾರಿ.
3 ಲಾರಿ ಅದರಲ್ಲಿ ಹುಡುಕ್ಲಿಕ್ಕೆ ಹೋಗಿದ್ರೆ ತುಂಬ ಸಿಗ್ತದೆ ಅದರಲ್ಲಿ.
ಹ್ಞೂ
ಆದರೆ ಲೆಕ್ಕ ಕೊಟ್ಟದ್ದು 11 ಜನ, ಹುಡುಕ್ಲಿಕ್ಕೆ ಹೋಗಿದ್ರೆ ಎಷ್ಟು ಜನ ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಆದರೆ ಆ 11 ಜನದ ಲೆಕ್ಕ ಇದೆ.
ಹ್ಞೂ
ಆದರೆ ಕೊನೆಯದಾಗಿ ನಮಗೆ ಅಲ್ಲಿ ನೀರಾಳದಲ್ಲಿ ಆ ಅರ್ಜುನ್ನ ಗಾಡಿ 72 ದಿನ ನೇವಿಯವರಿಗೆ ಮತ್ತು ನಮಗೆ ಜಂಟಿಯಾಗಿ ಕಾರ್ಯಾಚರಣೆಗೆ ಅವರಿಗೆ ಹಗ್ಗ ನಾವು ತೆಗೆದುಕೊಟ್ಟಿದ್ದೇವೆ.
ಹ್ಞೂ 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 ಹ್ಞೂ.
ಮತ್ತು JCB ಬಂತು, ಅವ್ರು ದೊಡ್ಡದು ಟ್ರಕ್ ಬಂತು, ಅದರಲ್ಲಿ ತೆಗೆದು ಆ ಗಾಡಿ ಇದನ್ನು ತೆಗೆದ್ರು, ಟ್ರಕ್ ತೆಗೆದ್ರು.
ಅದರೊಳಗಡೆ ಅರ್ಜುನ್ದು ಬಾಡಿ ಇತ್ತ?
ಅರ್ಜುನ್ನ ಕ್ಯಾಬಿನೊಳಗೆ ಇತ್ತು. ಆದರೆ ತುಂಬ ದುಃಖ ಅಂದರೆ ಏನಂದರೆ ಅವನ ರುಂಡನೇ ಇಲ್ಲ, ಕಟ್ಟಾಗಿತ್ತು.
ಹ್ಞೂ. Show show show. ಹ್ಞೂ ಹ್ಞೂ
ಯಾಕೆಂದರೆ ಅದು ಮೇಲ್ಗಡೆ ಬೀಳುವಾಗಲೇ ದೊಡ್ಡ ಬಂಡೆ ಒಂದು ಕ್ಯಾಬಿನ್ ಮೇಲೆ ಬಿದ್ದು ಅವಾಗಲೇ ಕಟ್ಟಾಗಿ ಹೋಗಿತ್ತು ಅವನು.
ಹ್ಞೂ
ಅದರಿಂದ ಆ ಜರೆಯಲ್ಲಿ ಆ ಮಣ್ಣು ಮರ ಎಲ್ಲ ಕೊಚ್ಕೊಂಡು ಬಂದು ಆ ನೀರಾಳಕ್ಕೆ ಹೋಗಿ ಅಲ್ಲಿ ಕರೆಂಟ್ ಬ್ಲಾಸ್ಟ್ ಆಗಿ ಎಷ್ಟೋ ಒಂಡಾಯಿತು.
ಹ್ಞೂ
ಮತ್ತೆ ಅಲ್ಲಿ 50 ಅಡಿ ಡೀಪ್ ಆಯಿತು.
ಹ್ಞೂ
ಅಲ್ಲಿ ಒಂದು ದೊಡ್ಡ ಭೂಕಂಪ ಆದಾಗ ಆಯಿತು.
ಹ್ಞೂ
ಅಲ್ಲಿ ಕೃತಕ ಆಗಿ ಇದಾಯಿತು, ಯಾವುದು ಮರ ಇದು ಮಣ್ಣೆಲ್ಲ ರಾಶಿ ಆಯಿತು, ಕೃತಕ ಗುಡ್ಡ ಆಯಿತು ನೀರಲ್ಲಿ. ಆ ಆಳದಲ್ಲಿ ಹುಡುಕಾಡ್ಲಿಕ್ಕೆ ಯಾರೂ ಆಗಲಿ, ಯಾಕಂದ್ರೆ ಇಡೀ ನಮ್ಮ ತಗಡ್ ಶೀಟಾಗಿ ಎಲ್ಲ ಚಂಪಂಚೂರಾಗಿದೆ. ಟ್ಯಾಂಕರ್ನ ಇಡೀ ಬಿಡಿಭಾಗ ಆಗಿರ್ಬೋದು, ಗ್ಯಾಸ್ ಟ್ಯಾಂಕರ್ನ ಬಿಡಿಭಾಗ ಆಗಿರ್ಬೋದು, ಎಲ್ಲ ಚೂಚೂರಾಗಿದೆ ಅಲ್ಲಿ. ಆದ್ರೆ ನೀರು ಆಳಕ್ಕೆ ಅದಕ್ಕೋಸ್ಕರ ನೇವಿಯವರು ಸಹ ಸ್ವಲ್ಪ ಹಿಂದೇಟಾಗಿದ್ದರು. ಯಾಕಂದ್ರೆ ಕೆಳಗೆ ಹೋದ್ರೆ ಏನಾದ್ರೂ ಆ ನೀರಲ್ಲಿ ತಾಗಿದಂದ್ರೆ ತಗಡ್ನ ಪೀಸ್ ಎಲ್ಲ ತಾಗಿದ್ರೆ ಬದುಕುದೇ ಇಲ್ಲ. ನಾನು ಕೊನೆಯದಾಗಿ ನನ್ನ ಒಂದು ಟೆಕ್ನಿಕ್ ಅಂದ್ರೆ ಇಂಥ ಹೊಳೆ, ಗಂಗಾವಳಿ, ಗಂಗಾವಳಿ ಅಂತ ಹೊಳೆ ಸುಮಾರು ನೂರಾರು ಹೊಳೆ ನಾನು ನೋಡಿದ್ದೀನಿ ನಾನು. ಈ ಕರ್ನಾಟಕದ ಎಷ್ಟು ಹೊಳೆ ಇದೆ ಎಲ್ಲ ಬದಿ ಸಹ ನಾನು ಹೋಗಿದ್ದೇನೆ. ಹೊಳೆ, ಬಾವಿ, ಕೆರೆ ಅಂತ ಸಮುದ್ರ ಅಂತ ಹೋಗ್ದವನು ನನಗೆ ಯಾವ ಲೆಕ್ಕ ಇಲ್ಲ. ಆದರೆ ನಾನು ಹೋದಾಗ ಮೊದಲನಾಗಿ ಅಲ್ಲಿನ ಗ್ರಾಮ ದೇವರಿಗೆ ನಾನು ಕೈ ಮುಗಿದ್ದೇನೆ ಮೊದಲನಾಗಿ.
ಬಾ, ಎಂಥ ಮಾತಾಡಿದ್ರಿ.
ಎಲ್ಲೇ ಹೋಗಲಿ, ಯಾವ ಜಾಗಕ್ಕೆ ಹೋಗಲಿ, ಮೊದಲನಾಗ ಆ ಗ್ರಾಮಕ್ಕೆ ಕೈ ಮುಗಿತೇನೆ. ಆ ಭೂಮಿ ತಾಯಿ ಗಂಗೆ ಮಾತೆ ಕೈ ಮುಗಿತೀನಿ. ಆ ಭೂಮಿ ತಾಯಿ ಗಂಗೆ ಮಾತೆ ಬಿಟ್ಟರೆ ಮಾತ್ರ ನಮಗೆ ಹುಡುಕ್ಲಿಕ್ಕೆ ಆಗ್ತದೆ. ನಾವು ಎಲ್ಲಿ ಹೋಗಿ ತಲೆ ಬಾಗ್ತೇವೆ ಖಂಡಿತವಾಗಿ ಸಕ್ಸಸ್ ಆಗ್ತದೆ. ಇಂಥ ಉದಾಹರಣೆಗಳು ತುಂಬ ನಡೆದಿದೆ. ಬೆಂಗಳೂರಾಗಲಿ, ಕೋಲಾರ ಆಗಲಿ, ಅಂಕೋಲ ಆಗಲಿ, ದಾವಣಗೆರೆ, ಸಕಲೇಶ್ಪುರ, ಚಿಕ್ಕಮಗಳೂರು, ಈ ಕಡೆಯಿಂದ ಬೆಳಗಾಮು, ಮತ್ತು ಈ ಕಡೆಯಿಂದ ಗಂಗಾವತಿ, ಕುಷ್ಟಗಿ, ಇಡೀ ಕರ್ನಾಟಕದ ಎಷ್ಟು ಜಿಲ್ಲೆ ಇದೆ ಎಲ್ಲ ಕಡೆ ಸಹ ಹೋಗಿದ್ದೀನಿ. ಅಲ್ಲಿ ಹೋದಾಗ ನನಗೆ ಆ ಹೊಳೆಯೇ ಗೊತ್ತಾಗ್ತದೆ, ಹೊಳೆಯ ನೀರು ಎಷ್ಟಿದೆ, ಆ ನೀರಿನ ಒಂದು ಪ್ರೆಷರ್ ಎಷ್ಟಿದೆ, ನೀರಿನ ಕರೆಂಟ್ ಎಷ್ಟಿದೆ, ನೀರಿನ ಒಂದು ಒತ್ತಡ ಎಷ್ಟಿದೆ, ಎಲ್ಲ ವಿಷಯ ನೋಡಿ ನಂಗೆ ಗೊತ್ತಾಗ್ತದೆ ಅದರಲ್ಲಿ.
ನೋಡಿ ಸ್ನೇಹಿತರೆ, ಇವರು ಒಂದು ಶಿರೂರು ದುರಂತ ಕೇಳಿ ನಮಗೆ ನಾವೇ ಬರೀ ಕೇಳೇ ಸುಧಾರಿಸ್ಕೋತಾ ಇದ್ದೀವಿ ಇದನ್ನು. 72 ದಿನಗಳ ಸತತ ಕಾರ್ಯಾಚರಣೆಯಿಂದ ಈ ಮನುಷ್ಯನ ನಿಜವಾಗ್ಲೂ ಇವರು ದೇವರ ಒಂದು ಅಂಶ ಅಂತ ನಾವು ಹೇಳ್ಬೋದು. ಯಾಕೆಂದರೆ ದೇವರಿಗಷ್ಟೇ ಈ ಶಕ್ತಿ ಇರಲಿಕ್ಕೆ ಸಾಧ್ಯ, ಮನುಷ್ಯರಿಗೆ ಇಷ್ಟೊಂದು ಶಕ್ತಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ದೇವರ ಕೃಪೆ ಇವ್ರ ಮೇಲಿದೆ. ಇನ್ನೂ ನೂರಾರು ವರ್ಷ ಇವ್ರ ಮೇಲೆ ದೇವ್ರ ಕೃಪೆ ಇರಲಿ. ಸರ್, ನಿಮಗೆ ಈ ಕೆಲಸ ಮಾಡಬೇಕು ಅಂತ ಯಾಕೆ ಮನಸ್ಸು ಬಂತು ಸರ್?
ಖಂಡಿತವಾಗಿ ಸರ್, ನನಗೆ ಸಹ ಚಿಕ್ಕದಿಂದ ಆಸೆ ಇತ್ತು, ನನಗೆ ಮಿಲಿಟ್ರಿ ಹೋಗ್ಬೇಕಂತ ಆಸೆ ಇತ್ತು. ಮಿಲಿಟ್ರಿ ಹೋಗ್ಲಿಕ್ಕೆ ಆಗಿಲ್ಲ, ಯಾಕಂದರೆ 8ನೇ ಕ್ಲಾಸು. ನನ್ನ ತಂದೆ ತಾಯಿ ಕ್ಯಾನ್ಸರ್ ಪೇಷಂಟ್, ಯಾಕಂದರೆ ಗರ್ಭಕೋಶ ಕ್ಯಾನ್ಸರ್. ತಂದೆ ಇದ್ದರು. ನಮ್ಮ ಚಿಕ್ಕ ಮನೆ ಇತ್ತು, ಒಳಗಡೆ ಎಲ್ಲ ಹಂಚಾಕಿದೆ. ಇಲ್ಲಿ ಮಾತ್ರ ಇದು ಯಾರೋ ಒಂದು ಡೊನೇಷನ್ ಮಾಡಿ ಕೊಟ್ಟಿದ್ದಾರೆ, ಯಾಕೆ ನನ್ನ ಮಗನ ಕಣ್ಣಿಗೆ ಮೇಲ್ಗಡೆ ಹಂಚಿದ ಧೂಳು ಬೀಳ್ತದೆ ಅಂತೇಳಿ. ಆ ಕಷ್ಟಕ್ಕೆ ನಾನು ಸಹ ಒಂದು ನಮ್ಮ ಸ್ಕೂಲ್ 8ನೇ ಕ್ಲಾಸ್ ಕಲಿತು ಬಿಡಬೇಕಾಯ್ತು. ಮಿಲಿಟ್ರಿ ಹೋಗೋ ಆಸೆ ಬಿಟ್ಟು ಹೋದೆ. ನಾನು ದುಡ್ಲಿಕ್ಕೆ ಹೋದೆ ಬೋಟಿಗೆ ಅಂತೇಳಿ. ಚಿಕ್ಕ ವಯಸ್ಸಲ್ಲಿ ನಮ್ಮ ಕೈ ರಂಪೋಣಿ ಅಂತೇಳಿ ಫಿಶಿಂಗ್ ಬೋಟ್ ಅಂತ ದುಡಿತಾ ದುಡಿತಾ ನಾನು ಪ್ರಾಯ ಬಂತು. ಆವಾಗ ನಾನೇನು ಮಾಡಿದೆ, ನನಗೆ ಮದುವೆನೂ ಆಯ್ತು 23 ವರ್ಷಕ್ಕೆ. 23 ವರ್ಷಕ್ಕೆ ಇಲ್ಲಿ ಯಾಕೆ ನನ್ನ ತಾಯಿಗೆ ಹುಷಾರಿಲ್ಲ. ಆವಾಗ ನನ್ನ ತಂದೆಯ ತಂಗಿ ಮಗಳನ್ನೇ ಮದುವೆ ಆಗಿದೆ, ರಿಲೇಷನ್ ಅಂತ. ಆವಾಗ ನನ್ನ ನನಗೆ ಮದುವೆ ಆಗಿ ಈಗ ಸುಮಾರು 26 ವರ್ಷ ಆಗಿದೆ. 3 ಜನ ಮಕ್ಕಳು. ಆ 3 ಜನ ಮಕ್ಕಳಲ್ಲಿ ಒಬ್ಬ ಮಗ ತೀರಿ ಹೋಗಿ 4 ವರ್ಷ ಆಯಿತು. ಆದರೆ ನಮ್ಮ ರಿಲೇಷನ್ ನಮ್ಮ ಜೆನೆಟಿಕ್ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, ಅಲ್ಲ ನಾನು ಮಾಡಿದ ವಿಧಿ ಕರ್ಮನ ಗೊತ್ತಿಲ್ಲ. ಯಾಕೆಂದರೆ ಹುಟ್ಟಿದ 3 ಮಕ್ಕಳು ವಿಶೇಷಚೇತನ ಮಕ್ಕಳು.
ಆದರೆ ನಾನು ಆ ಮಕ್ಕಳು ಹುಟ್ಟಿದ್ರಂತ ಬೇಜಾರು ಪಡ್ಕೊಳ್ಳಿಲ್ಲ. ನನ್ನ ಉದ್ದೇಶ ಇಷ್ಟೇ, ನನಗೊಂದು ಈಜು ಗೊತ್ತು, ಆ ಈಜಿಂದ ಸಮಸ್ತ ಜನತೆಗೆ ಏನಾದರೂ ನನ್ನಿಂದ ಆಗಬೇಕು, ನನ್ನ ಮಕ್ಕಳಾದರೂ ಇನ್ನಾದರೂ ಒಂದು ಒಳ್ಳೆ ಹುಷಾರಾಗ್ತಾರೆ, ಎಲ್ಲರ ಆಶೀರ್ವಾದ ಇರುತ್ತೆ. ನಾನು ಈ ಜನ್ಮದಲ್ಲಿ ಯಾವ ಜನ್ಮದಲ್ಲಿ ಏನೋ ಏನು ಬೇಕಾದರೂ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಇನ್ನು ನಾನು ಈ ಜನ್ಮದಲ್ಲಿ ನಾನು ಏನು ಮಾಡಿಲ್ಲ, ಆದರೆ ನನ್ನ ಮಕ್ಕಳು ಹುಷಾರಾಗಬೇಕು, ಜನತೆಗೆ ನನ್ನಿಂದ ಆದರೂ ಏನಾದರೂ ಒಳ್ಳೇದಾಗಬೇಕು ಅಂತೇಳಿ ಆ ಮಿಲಿಟ್ರಿ ಹೋಗೋದನ್ನು ಬಿಟ್ಟು ಈ ಸಮಾಜ ಸೇವೆ, ಸ್ವಿಮ್ಮಿಂಗ್ ಗೊತ್ತಲ್ಲ, ಸಮಾಜದಲ್ಲಿ ಇಲ್ಲಿ ಏನಾದರೂ ನೀರಿಗೆ ಬಿದ್ದವ್ರನ್ನ ಎತ್ತಲಿಕ್ಕೆ ಹೋಗಿ, ಯಾಕೆಂದರೆ ಇಲ್ಲಿ ಬೀಚ್ ಇರೋದು, ಬೀಚಲ್ಲಿ ಯಾರಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರನ್ನ ಎತ್ತಲಿಕ್ಕೆ ಹೋಗ್ತಿದ್ದೆ, ಬಂದರಲ್ಲಿ ನೀರು ಬಿದ್ದಾಗ ಆ ಎಣ್ಣೆ ತೆಗಿಲಿಕ್ಕೆ ಹೋಗ್ತೀನಿ. ಅದೇ ಕೆಲಸ ಮಾಡ್ತಾ ಮಾಡ್ತಾ ನಾನು ಈ ಥರ ಸಮಾಜ ಸೇವೆ ಮಾಡ್ತಾ ಮಾಡ್ತಾ ಬಂದೆ.
ಬಹಳ ಅದ್ಭುತ ಸರ್. ವೀಕ್ಷಕರೇ, ಈಶ್ವರ್ ಮಲ್ಪೆ ಅವರ ಮಾತು ಕೇಳ್ತಾ ಇದ್ರೆ ನಮಗೆ ಇದನ್ನು ಮುಗಿಸ್ಬೇಕು ಅಂತಲೇ, ಅಥವಾ ಇವರು ಒಂದು ಹಿಮಾಲಯ ಇದ್ದಂಗೆ, ಅಥವಾ ಈ ಕಡಲು ಈಗ ಪಕ್ಕದಲ್ಲಿ ಕಾಣ್ತಾ ಇರತಕ್ಕಂಥ ಕಡಲಿದ್ದಂಗೆ, ಇವರ ಅನುಭವದಲ್ಲಿ ನಾವು ನಮ್ಮ ಕೈಯಲ್ಲಿ ಎಷ್ಟು ಎತ್ಕೋಬೋದು ಅಷ್ಟೇ ನಮ್ಮ ಕೈಯಲ್ಲಿ ಎತ್ಕೊಳ್ಳೋಕೆ ಸಾಧ್ಯ. ಈಗಾಗಲೇ ನಾನು ಹೇಳಿದಾಗ ಇವರು 75ಕ್ಕಿಂತಲೂ ಹೆಚ್ಚು ಜನರ ಪ್ರಾಣಗಳನ್ನು ಉಳಿಸಿದ್ದಾರೆ ಸರ್. ಅದ್ರದ್ದು ಒಂದು ಅನುಭವ ಹೇಳಿ ಸರ್, ಪ್ರಾಣ ಉಳಿಸಿದ್ರಲ್ಲ ಅದೊಂದು ಹೇಳಿ.
ಸುಮಾರು ನನಗೆ ಒಂದು 3 ಗಂಟೆಗೆ ಒಂದು ಕಾಲ್ ಬರ್ತದೆ. ನಮ್ಮ ಇಲ್ಲಿ ಪಕ್ಕದ ಒಂದು ಊರು ಕಟ್ಪಾಡಿ ಅಂತ ಉಂಟು. ಕಟ್ಪಾಡಿಯಲ್ಲಿ ಫೋನ್ ಬರ್ತಾರೆ, ಯಾರೊಬ್ಬರು ನೀರಲ್ಲಿದ್ದಾರೆ ಅಂತ.
ಕಡ್ಬಡಿ,
ರಾತ್ರಿ ಫೋನ್ ಬಂತು, 2:30 ಗಂಟೆಗೆ ಫೋನ್ ಬಂತದೆ, ಮಧ್ಯರಾತ್ರಿ.
ಮಧ್ಯರಾತ್ರಿ.
ನಾನು ಇಲ್ಲಿ ನನ್ನ ತಂದೆ ಇಲ್ಲಿ ಮಲ್ಕೊಂಡಿದ್ದಾರೆ, ತಂದೆಗೆ ಸಹ ಹುಷಾರಿಲ್ಲ, ಲಾಸ್ಟ್ ಸ್ಟೇಜಲ್ಲಿದ್ದಾರೆ, ಆಕ್ಸಿಜನ್ ಇಟ್ಟಿದ್ದೀನಿ, ನೋಡ್ತಾ ಇದ್ದೆ ಅವರೊಟ್ಟಿಗೆ ಮಲ್ಕೊಂಡು. ನೋಡುವಾಗ ತಂದೆದು ಲಾಸ್ಟ್ ಸ್ಟೇಜಲ್ಲಿದ್ದಾರೆ, ಸ್ವಲ್ಪ ಸ್ವಲ್ಪ ಆಕ್ಸಿಜನ್ ತಗೊಳ್ತಾ ಇದ್ದಾರೆ. ಒಂದು ನಾನು ಹೇಳಿದೆ ಮನೆಯಲ್ಲಿ, ನಾನು ಹೇಳಿದೆ ತಂದೆ ನೋಡ್ಕೋ, ಸ್ವಲ್ಪ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ನೋಡ್ಕೋ ಅಂತೇಳಿ ನಾನು ಆ ಸಮಯದಲ್ಲಿ ಸೀದಾ ಬೈಕ್ ಇಟ್ಕೊಂಡು ಕಟ್ಪಾಡಿ ಹೋಗ್ತೀನಿ. ಇಲ್ಲಿಂದ 14 ಕಿಲೋಮೀಟ್ರ್ ಉಂಟು ಕಟ್ಪಾಡಿ ಅಂತ ಊರುಂಟು.
ಕಟ್ಪಾಡಿ.
ಅಲ್ಲೊಬ್ಬರು ಸೇತುವೆಯಿಂದ ಕೆಳಗೆ ಹಾರಿದ್ದಾರೆ. ಆ ಹಾರಿದ ಯಾವಾಗ ಈಗ ಕೊರೋನಾ ಟೈಮಲ್ಲಿ ಹಣ ಇಲ್ಲಲ್ಲ, ಈ ದೊಡ್ಡ ರೈನ್ ಕೋಟ್, ಮಳೆ ಬರ್ತಾ ಉಂಟು, ರೈನ್ ಕೋಟ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಸೀದಾ ಅದಕ್ಕೆ ಕೆಳಗೆ ಹಾರಿದ್ದಾರೆ. ಕೆಳಗೆ ಹಾರಿದಾಗ ಏನಾಯಿತು, ಫುಲ್ ಗಾಳಿ ತುಂಬ್ತು ಅದಕ್ಕೆ. ನೀರಲ್ಲಿ ಅವ್ರು ಏನು ಮಾಡಿದ್ರು, ಒಂದು 200-300 ಮೀಟ್ರ್ ಕೊಚ್ಕೊಂಡೇ ಹೋದ್ರು, ಅಡಿಗೆ ಹೋಗಲೇ ಇಲ್ಲ, ಸಾಯಲೇ ಇಲ್ಲ ಅವರು.
ಹಾಂ, ಗಾಳಿ ಇತ್ತಲ್ಲ.
ಹೋದಾಗ ಆ ಗಾಳಿ ಒಳಗಡೆ ಗಾಳಿ ತುಂಬ ಹೋಯ್ತಲ್ಲ, ಅವ್ರು ಏನು ಮಾಡಿದ್ರು, ಹೋಗ್ತಾ ಹೋಗ್ತಾ ನೀರು ಮಧ್ಯೆಯಲ್ಲಿ ದೊಡ್ಡ ಬಂಡೆ ಸಿಕ್ತು, ಬಂಡೆಯಲ್ಲಿ ಹೋಗಿ ನಿಂತ್ಕೊಳ್ತಾರೆ.
ಓ.
ನಿಂತ್ಕೊಂಡಾಗ ಅವರು ಸಾಯ್ಲಿಕ್ಕೆ ಮನಸ್ಸೇ ಆಗಿಲ್ಲ ಅವರಿಗೆ, ಬಚಾವಾಗಲಿಕ್ಕೆ ಮನಸ್ಸು.
ಹ್ಞೂ
ಯಾಕೆಂದ್ರೆ ಆ ಕಡೆ ನೀರುಂಟು, ಈ ಕಡೆ ನೀರುಂಟು, ಮಳೆ ಬರ್ತಾ ಉಂಟು, ಹೂ ಆಗ್ತಾ ಇದ್ದಾರೆ ಯಾರನ್ನಾದ್ರೂ ಬಚಾವ್ ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ಆ ಸೈಡಲ್ಲಿ ಬರುವಾಗ ನಮ್ಮ ಟೀಮ್ನವರು ಇದ್ದರು, ಸತ್ಯದ್ರು ಅಂತ ಪ್ರವೀಣ್ ಅವರು ನಂಗೆ ಫೋನ್ ಮಾಡಿದ್ರು ರಾತ್ರಿ.
ಹ್ಞೂ ಹ್ಞೂ
ಅವ್ರು ಏನು ಮಾಡಿದರು, ನಾನು ಸಕ್ಷಣ ಹೋದಾಗ ಹೇಳಿದೆ ಒಂದು ಹಗ್ಗ ಮತ್ತು ಕ್ಯಾನ್ ಇಟ್ಕೊಳ್ಳಿ ಬರ್ತೇನೆ ಅಂತೇಳಿ. ಹೋಗಿ ನೋಡ್ತೀನಿ, ಸೇತುವೆಯಿಂದ ಆರ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಯಾಕಂದ್ರೆ ರಾತ್ರಿ ಎಲ್ಲಿ ಅಡಿಯಲ್ಲಿ ಕಬ್ಬಿಣ ಇದೆಯಾ ಬಂಡೆ ಇದೆಯಾ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಮತ್ತೆ ಕೆಳಗಡೆ ಇಳ್ಕೊಂಡು ಸುಮಾರು 200 ಮೀಟ್ರಷ್ಟು ಅವ್ರ ಹತ್ರ ಹೋಗ್ಬೇಕು. ಕ್ರಾಸಲ್ಲಿ ಸ್ಟ್ರೈಟ್ ಹೋಗ್ಲಿಕ್ಕಾಗಲ್ಲ, ನೀರು ಹೋಗ್ತಾ ಉಂಟು. ಆ ನೀರಲ್ಲಿ ನಾನು ಹೋಗುವಾಗ ನೀರು ತುಂಬಿ ಒಂದು ಪಿಲ್ಲರ್ ಸರ್ತದಲ್ಲಿ ಇಷ್ಟು ನೀರು ಬಂದಿದೆ ಅವರಿಗೆ.
ಓಹೋ ಹೋ ಹೋ ಹೋ.
ಹತ್ರ ಹೋಗುವಾಗ ಅವರು ಕೃಷ್ಣ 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 ಅಂತ ಇದ್ರು.
ಹ್ಞೂ ಹ್ಞೂ.
ನಾನು ಅವರಿಗೆ ಹೇಳಿದೆ, ಈಶ್ವರ ಬಂದ ಈಶ್ವರ ಬಂದಂತೆ. ಯಾಕೆಂದರೆ ಅವ್ರ ಹತ್ರ ಹೋಗಿ ಅವ್ರು ಗಾಬರಿಯಲ್ಲಿ ಇರ್ತಾರೆ.
<laughs> ಹೌದು
ತುಂಬ ಗಾಬರಿ, ಯಾರು ಸಿಕ್ಕಿದ್ರೂ ಸಾಕು ಅಂತ ಒಂದ್ಸಲ ಇಟ್ಕೊಳ್ಬಿಡುವ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳಿದೆ, ನಿಮಗೆ ಈಜಲಿಕ್ಕೆ ಗೊತ್ತಾ ಕೇಳಿದೆ, ಈಜಲಿಕ್ಕೆ ಗೊತ್ತಿಲ್ಲ ಅಂದರು. ಮತ್ತು 35 ಲೀಟ್ರ್ can ಅವರು ಅದರಲ್ಲಿ ಕೂರಿಸ್ತೇನೆ, ಮತ್ತೆ ಹೇಳ್ಕೊಂಡು ಬರ್ತೇನೆ ರಾತ್ರಿ 3 ಗಂಟೆ ರಾತ್ರಿಗೆ.
ಹ್ಞೂ ಅವರನ್ನ ಕ್ಯಾನಲ್ ಕೂರಿಸ್ತೀರಾ?
ಕ್ಯಾನಲ್ಲಿ ಮಲಗಿಸ್ತಾರೆ. ಆ ವಿಡಿಯೋ ಸಹ ಉಂಟು ನನ್ನ ಹತ್ರ.
ಹಾಂ ಹಾಂ ಹಾಂ
ಕರ್ಕೊಂಡು ಸೀದಾ ಕರ್ಕೊಂಡು ಬರ್ತೇನೆ.
ಹ್ಞೂ
ಕರ್ಕೊಂಡು ಬಂದು ಅಲ್ಲಿಂದ ಕರ್ಕೊಂಡು ಬಂದು ಆ ರಭಸಕ್ಕೆ ನಾನು ಸಹ ಈಜ್ಕೊಂಡು ಬಂದ ಮೇಲೆ ಹಾಕ್ತೇನೆ.
ಹ್ಞೂ ಹ್ಞೂ
ಮೇಲೆ ಬಂದಾಗ ಅವ್ರ ಹತ್ರ ನೀವು ಆರಾಮಾಗಿದ್ದೀರಾ ಕೇಳಿದೆ.
ಹ್ಞೂ
ನಾನು ಆರಾಮಾಗಿದ್ದೇನೆ, ಏನು ತೊಂದರೆ ಆಗಿಲ್ಲ, 1-1.5 ಗಂಟೆ ನೀರಲ್ಲಿದ್ದೆ, ಆದರೆ ನನ್ನೊಂದು ಹೆಲ್ಮೆಟ್ ಹೋಯ್ತು ಅಂತ ಹೇಳ್ತಾರೆ.
<laughs>
ಇದು ನನಗೆ ಮರ್ಯಾದೆ ಕ್ಷಣ ಅಂತ ಹೇಳ್ತೇನೆ. ಯಾಕೆಂದರೆ ನಾನು ಅಷ್ಟು ಕಷ್ಟಪಟ್ಟು ನೀರಿಗೆ ಹೋಗಿ ಅವ್ರಿಗೆ, ಯಾಕೆಂದರೆ ಅವ್ರು 1.5 ಗಂಟೆ ನೀರಲ್ಲಿದ್ದು ಅವರು ಸ್ವಲ್ಪ ಮೈಂಡ್ ಸೆಟ್ ಇದಾಗಿದೆ ಅವ್ರಿಗೆ, ತಲೆ ಬಿಸಿಯಾಗಿ.
ಹಾಂ ಹ್ಞೂ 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 ಹ್ಞೂ
ಅದೇ ಹೇಳಿದೆ, ಹೆಲ್ಮೆಟ್ ಹೋದರೆ ಹೋಗಲಿ, ನೀವು ಬದುಕಿದಿರ ಅಂತ ಹೇಳಿದೆ. ಅವ್ರ ಮಗಳ ಮದುವೆನಾಯಿತು. ಮದುವೆ ಮಗಳಿಗೆ ಅವರು ನಾನು ಹೋದರೆ ಮತ್ತೆ ನನ್ನ ನೆನಪಾಗುತ್ತೆ, ಯಾಕಂದರೆ ಇಡೀ ಇಲ್ಲಿ ಪಬ್ಲಿಷ್ ಆಗಿ ಹೋಗಿದೆ.
ಹ್ಞೂ
ಇನ್ನು ನಾನು ಹೋದರೆ ನನ್ನನ್ನು ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ ಅಂತಿಲ್ಲ. ಆ ಮದುವೆಗೆ ಸಹ ಹೋಗಿಲ್ಲ. ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೆಂಡತಿ ಮಗಳನ್ನು ಕರ್ಕೊಂಡು ಹೋಗಿ ಆರಾಮಾಗಿದೆ.
ಹ್ಞೂ ಹ್ಞೂ
ಈಗ ಸಹ ಅವರು ಜೀವಂತ ಆಗಿದ್ದಾರೆ. ಅವರ ಮದುವೆಗೆ ಸಹ, ಯಾಕಂದರೆ ಎಲ್ಲಿಂದ ಸಹ ಜೀವನ ಒಳ್ಳೆಯ ರೀತಿಯಲ್ಲಿ ಇರಲಿ ಅಂತೇಳಿ.
ಬಾ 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 ಬಾ
ಅದು ನನ್ನ ಅನುಭವದ ಒಂದು ಅವ್ರ ಕತೆ.
ಬಾ ಬಾ.
ಅದಕ್ಕಿಂತ ತುಂಬ ಜನ ಸಮುದ್ರದಲ್ಲಿ ಹೆಣ್ಮಕ್ಳೆಲ್ಲ ಬೀಳ್ತಾರೆ.
ಈ ಸಮುದ್ರದಲ್ಲಿ ಬೀಳ್ತಾರಲ್ಲ ಸರ್, ಹೆಂಗೆ ಅದು ಬೀಳ್ತಾರೆ ಇವರು, ಅದು ಹೆಂಗೆ?
ಇಲ್ಲಿ ನೋಡಿ, ಸಮುದ್ರ ಅಂದರೆ ಅದೊಂದು ಒಂದು ಶಾಂತ ಕಡಲ್ ಥರನೇ ಇರ್ತದೆ, ನೋಡ್ಲಿಕ್ಕೆ ಚಂದಾಗಿರ್ತದೆ.
ಹ್ಞೂ ಹ್ಞೂ
ಯಾಕಂದರೆ ತುಂಬ ಜನ ಪ್ರವಾಸಿಗರು ಬರ್ತಾರೆ.
ಹ್ಞೂ
ಅವರು ಹೊಳೆನ ಅಥವಾ ಕೊಳ ಅಥವಾ ಅಲ್ಲಿ ಕೆರೆ ಕಟ್ಟೆಯಲ್ಲಿ ಈಜಿದವರು.
ಹ್ಞೂ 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 ಹ್ಞೂ
ಸಮುದ್ರ ಈಜು ಸುಲಭ ಅಲ್ಲ. ಸಮುದ್ರದ ಅಲೆಗಳು ಬರುವಾಗ ಅದು ಡಬಲ್ ಅಂತ ಬರ್ತದೆ, ಒಂದು ಒಟ್ಟೊಟ್ಟಿಗೆ ಎರಡು ಅಲೆಗಳು ಬರ್ತದೆ.
ಹ್ಞೂ
ಆವಾಗ ಇವ್ರೇನಿರುತ್ತೆ, ನೀರಲ್ಲಿ ಇಷ್ಟು ಒಂದು ಅರ್ಧ ಸೊಂಟದತ್ತು ಹೋದಾಗ ಈ ಡಬಲ್ ಅಲೆಗಳು ಒಟ್ಟಿಗೆ ಬಂದಾಗ ರಿಟರ್ನ್ ಕೆಳಗೆ ಹೋಗುವಾಗ ಕಾಲು ತಪ್ಪಿಸಿ ಹೋಗ್ತದೆ.
ಹೋ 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 ಹೋ.
ರಿಟರ್ನ್ ಅಡಿಯಲ್ಲಿ ಹೋಗುವಾಗ, ರಿಟರ್ನ್ ಹೋಗುವಾಗ ಅದು ಕಾಲು ತಪ್ತದೆ.
ಹ್ಞೂ
ಆವಾಗ ಬಿದ್ದಾಗ ಉಂಟಲ್ಲ, ಆವಾಗ ಅವರು ಹೆಚ್ಚು ಇದು ಸರ್ತ ಮಾಡಲಿಕ್ಕೆ ಆಗುದು, ಸರಿ ಮಾಡ್ಲಿಕ್ಕೆ. ಅದಲ್ಲದೆ ನೀರಿನ ಭಾಗದಲ್ಲಿ ಕೆಲವು ಕಡೆ ಮಾರಿಯ ನೀರು ಅಂತ ಹೇಳ್ತಾರೆ. ಯಾಕೆಂದ್ರೆ ಸ್ವಲ್ಪ ಹೊಂಡ ಸ್ವಲ್ಪ ಎತ್ತರ, ಸ್ವಲ್ಪ ಹೊಂಡ ಸ್ವಲ್ಪ ಎತ್ತರ, ಆ ಜಾಗದಲ್ಲಿ ಸಡನ್ ಅವರು ಬಿದ್ದು ಬಿಟ್ಟಾಗ ಅವರು ವಿಚಲಿತ ಆಗ್ತಾರೆ, ನೀರು ಕುಡಿದು ಬಿಡ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಸಲ ಉಪ್ಪು ನೀರಲ್ಲಿ ಕುಡಿದು ಬಿಟ್ಟೆ ಅಂದರೆ ಅವರಿಗೆ ಶ್ವಾಸಕೋಶಕ್ಕೆ ಪಟ್ಟ ಅಂತ ಹೋಗ್ತದೆ, ಅದು ತುಂಬ ಡೇಂಜರ್.
ಹ್ಞೂ ಓ ಹೋ.
ಆವಾಗ ಮತ್ತೊಂದು ಅಲೆ ಪಕ್ಕ ತಗೊಂಡು ಕರ್ಕೊಂಡು ಹೋಗುವಾಗ ಒಬ್ಬರನ್ನು ಹಿಡಿಲಿಕ್ಕೆ ಹೋಗಿ ಮತ್ತೊಬ್ಬರು ಹೋಗ್ತಾರೆ.
ಹ್ಞೂ
ಇದರಿಂದ 4 ಜನನು ಸಾವಿಗೀಡಾದುಂಟು, 2 ಜನ ಸಾವಿಗೀಡಾದುಂಟು, 1 ಜನ ಹೋಗಿದ್ದುಂಟು. ಈ ಮಳೆಗಾಲದಲ್ಲಿ ಸುಮಾರು
ಹ್ಞೂ
ಈ ಮಳೆಗಾಲದಲ್ಲಿ ಸುಮಾರು 12ರಿಂದ 20 ಜನ ಇಲ್ಲಿ ನೀರಲ್ಲಿ ಬಿದ್ದು ಮೃತಪಟ್ಟಿದ್ದಾರೆ.
ಅಯ್ಯಯ್ಯೋ, ಶಿವ ಶಿವ ಶಿವ. ನೀವು ನೀವು ಇವ್ರಿಗೆ ಅವ್ರಿಗೆಲ್ಲ ಯಾರು ಅಲ್ಲಿ ಅವ್ರಿಗೆ ವಾರ್ನಿಂಗ್ ಕೊಡಲ್ವಾ ಸರ್ ಅಲ್ಲಿ?
ಖಂಡಿತವಾಗಿ ಇದು ನಾನು ಹೇಳಬೇಕಾದ್ರೆ ಇದು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಅವರ ನೆಗ್ಲೆಕ್ಷನ್ ಅಂತ ಹೇಳ್ತೇನೆ. ಯಾಕೆಂದರೆ ಆ ಲೈಫ್ ಗಾರ್ಡನ್ನು ಸಾವಿರಾರು ಜನ ಬರುವಾಗ ಇಲ್ಲಿ ಲೈಫ್ ಗಾರ್ಡ್ ಇರೋದು 3 ಜನ 4 ಜನ. ಸಾವಿರಾರು ಇವರಿಗೆ ನಮ್ಮ ಪ್ರವಾಸಿಗರಿಗೆ ಈ ಲೈಫ್ ಗಾರ್ಡ್ 3 ಜನ ಏನು ಮಾಡ್ಲಿಕ್ಕೆ ಆಗ್ತದೆ?
ಪ್ರವಾಸಿಗರು.
ಇದು ಹೊಣೆ ಯಾರು? ಇದು ಜಿಲ್ಲಾಡಳಿತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಅವ್ರು ಕರೆಕ್ಟಾಗಿ ಇಷ್ಟು ಜನಕ್ಕೆ ಸುಮಾರು ಒಂದು 20 ಜನ ಲೈಫ್ ಗಾರ್ಡ್ ಬೇಕು.
ಹ್ಞೂ
ಮತ್ತು ಬೌಂಡ್ರಿ ಲೆವೆಲ್ ಅಂದರೆ ಇಷ್ಟು ಜಾಗದಲ್ಲಿ ಈಜಿ ಬೇಕಂತ ಹೇಳಿ ಅಲ್ಲಿಗೆ ಬೌಂಡ್ರಿ ಗೆರೆ ಹಾಕಬೇಕು ಫ್ಲೋಟಲ್ಲಿ.
ಹ್ಞೂ
ಆವಾಗ ಯಾರು ಆಚೆ ಕಡೆ ಹೋಗುದಿಲ್ಲ, ಯಾಕಂದರೆ ಆ ಫ್ಲೋಟ್ ಆದರೆ ಇಟ್ಕೊಳ್ತಾರೆ.
ಹ್ಞೂ
ಅಂಥದ್ದೆಲ್ಲ ಹಾಕ್ಕೊಳ್ಬೇಕು. ಅದು ಹಾಕದಿದ್ದರೆ ಇಷ್ಟು ಎಷ್ಟೋ ಸಾವಿಡಾಗಿದೆ. ನಾನು ಎಷ್ಟೋ ಜನಕ್ಕೆ ಹೇಳಿದೆ, ನಿನ್ನೆ ಮೊಸಳೆ ಹೊಸಳ್ಳಿ, ಅಲ್ಲಿ ಮೊಸಳೆ ಹೊಸಳ್ಳಿ ಮೊನ್ನೆ 10 ಜನ ಹುಡುಗರು ಸೌಂಡ್ ಸತ್ತೋದ್ರಲ್ಲ, ಇಲ್ಲಿ ಟ್ರಕ್ ಬಂದು ಈ ಗಣಪತಿ ಬರುವಾಗ ಆ ಊರಿನ ಒಂದು ಹುಡುಗನೂ ಸತ್ತು ಹೋಗಿದ್ದಾನೆ.
ಹ್ಞೂ ಹೌದು.
ಮತ್ತು ನಿನ್ನೆ ಸಹ ಒಂದು ಒಬ್ಬ ಹುಡುಗ ಸತ್ತು ಹೋದ. ಮತ್ತು ನಮ್ಮ ಇಲ್ಲಿ ಮಡಿಕೇರಿ ಸಹ 2 ಹೆಣ್ಣುಮಕ್ಕಳು ತೀರಿ ಹೋದರು. ಇದೇ ರೀತಿ ತುಂಬ ದುರ್ಘಟನೆ. ಆದರೆ ಪ್ರವಾಸಿಗರಿಗೆ ಗೊತ್ತಾಗೋದಿಲ್ಲ.
ಹ್ಞೂ
ಅವ್ರು ಬರ್ತಾರೆ, ಇಲ್ಲಿ ಸೇಫ್ಟಿ ಉಂಟು, ಏನೂ ಇಲ್ಲ. ಯಾಕೆ ನಿಜವಾಗ್ಲೂ ನಾನು ಈ ಮೀಡಿಯಾ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸುರಕ್ಷಿತವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವ ಕರಾವಳಿ ಆದರೂ ಸಹ ಸುರಕ್ಷಿತವಾಗಿಲ್ಲ.
ಹ್ಞೂ
ನೀವು ಬರುವುದಕ್ಕೆ ಮುಂಚೆ ಇಲ್ಲಿನ ಸುರಕ್ಷತೆಯನ್ನು ನೋಡ್ಕೊಂಡು ಬರಬೇಕು.
ಹ್ಞೂ
ಯಾಕೆಂದರೆ ಇದಕ್ಕೆ ಹೊಣೆ ಯಾರು ಗೊತ್ತಾ? ಬಂದ ಪ್ರವಾಸಿಗರಾಗ್ತಾರೆ.
ಹ್ಞೂ
ಯಾಕೆಂದರೆ ಇವರಿಗೆ ಏನೂ ಇಲ್ಲ. ಅಲ್ಲಿ ಅವರು ಯಾವುದೋ ಕೆರೆ ಅಥವಾ ಹೊಳೆಯಲ್ಲಿ ಈಜಿದವರು ಬಂದು ಸಮುದ್ರದಲ್ಲಿ ಈಜಲಿಕ್ಕೆ ಆಗೋದಿಲ್ಲ.
ಹ್ಞೂ
ಯಾಕೆಂದರೆ ನಾನು ಸುಮಾರು ನನಗೀಗ 50 ವರ್ಷ ಆಗಿದೆ, ನಾನೊಬ್ಬ ಮೀನುಗಾರನಾಗಿ ಹೇಳ್ತಿದ್ದೀನಿ.
ಹ್ಞೂ
ಇಲ್ಲಿ ಸ್ಥಳೀಯರು ಅಂದರೆ ಸ್ಥಳೀಯರ ಒಂದು ಮಾರ್ಗದರ್ಶನ ಕೇಳಬೇಕು ಒಂದು, ಅದಲ್ಲದೆ ಲೈಫ್ ಗಾರ್ಡ್ ಅವರು ಕೇಳಬೇಕು, ಅದಲ್ಲದೆ ಪೊಲೀಸ್ನವರ ಮಾರ್ಗದರ್ಶನ ಕೇಳಬೇಕು, ಅದಲ್ಲದೆ KND CSP police ಅವರ KND ಅವರು ಇರ್ತಾರೆ, ಒಂದು 15 ಜನ ಇರ್ತಾರೆ, ಅವರ ಮಾರ್ಗದರ್ಶನ ಕೇಳಬೇಕು.
ಹ್ಞೂ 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 ಹ್ಞೂ
ಯಾಕಂದ್ರೆ ಇಲ್ಲಿ ನೀರಿನ ಒತ್ತಡ ಎಲ್ಲ ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ ಯಾರು ಕೇಳೋದಿಲ್ಲ.
ಬಂದಾಗ ಯಾರು ಕೇಳುದಿಲ್ಲ.
ಹ್ಞೂ
ಬಂದಾಗ ಅವ್ರು ಹೇಳ್ತಾರೆ, ನಾನು ಅಷ್ಟು ಖರ್ಚು ಮಾಡ್ಕೊಂಡು ಬಂದಿದ್ದೇನಪ್ಪ, ನೀರಿಗೆ ಹೋಗ್ಲಿಕ್ಕೆ ಯಾಕೆ ಬಿಡುವುದಿಲ್ಲ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಎಷ್ಟೋ ಜನ ನಾವು ಅವ್ರು ಇಡ್ಲಿಕ್ಕೆ ಹೋದಾಗ ಅವರೇ ವಾಪಸ್ ಹೊಡೆದದ್ದು ಉಂಟು. ಹೊಡೆದಾಗ ಏನಾಗ್ತದೆ, ನಾವು ಪ್ರವಾಸಿಗರು ಹೊಡಿಲಿಕ್ಕಿಲ್ಲ, ನಮ್ಮ ಮೇಲೆ ಕೇಸ್ ಆಗಿಬಿಡ್ತದೆ.
ಹಾಂ
ಅದಕ್ಕೋಸ್ಕರ ಯಾರು ಇನ್ನು ಒಂದ್ಸಲ ಮೊನ್ನೆ ಸಹ ಹಾಗೆ 4 ಜನ ನಮ್ಮ ಬೆಂಗಳೂರಿಂದ ಪ್ರವಾಸಿಗರು ಬಂದರು. ಅವ್ರಿಗೆ ಬೆಳಿಗ್ಗೆ ಅಲ್ಲಿದ್ದ ಸ್ಥಳೀಯರು ಹೇಳಿದರು, ನೀರಿಗೆ ಹೋಗ್ಬೇಡಪ್ಪ, 100 ಮಾರಿ ನೀರುಂಟು ಅಂತ ಹೇಳಿದ್ರು.
ಹ್ಞೂ
ಆಯ್ತಂತ ಅವ್ರು ಆಚೆ ಹೋದಾಗ ಇವ್ರು 4 ಜನ ಹೋಗಿದ್ದಾರೆ. ಮಧ್ಯಾಹ್ನದೊಳಗೆ ಎಲ್ಲ 4 ಜನನು ನೀರಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ.
ಅಯ್ಯಯ್ಯೋ.
ಇದು ಕುಂದಾಪುರದ ಗೋಪಾಡಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಇಲ್ಲಿಂದ ನನ್ನ ಆಂಬುಲೆನ್ಸ್ ತಗೊಂಡು ಹೋಗಿ ಅಲ್ಲಿ 3 ಜನ ದೇಹ ಸಹ ನೀರಲ್ಲಿ ಹುಡುಕಾಡಿ ಮೇಲ್ ತಂದದ್ದು.
ಹ್ಞೂ ಹ್ಞೂ ಬಾ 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 ಬಾ.